Hi hello, welcome back to my channel ಹಿಟ್ಲರ್ ಕಲ್ಯಾಣ. ನೀನು ಹೀಗೆ ಮಧ್ಯದಲ್ಲಿ ಬಂದು ಗಲಾಟೆ ಮಾಡೋದು ಸರಿಯಲ್ಲ ಅಂದರು ಆ ಮನೆಯ ಹಿರಿಯ ಅಕ್ಷತಾಳ ಅಜ್ಜ. ಅಸಲಿಗೆ ತಾಳ್ಮೆ ಇಲ್ಲದ ನಮ್ಮ ಅಹಂಕಾರಿ ಹಿಟ್ಲರ್ ಅವರು ಹೇಳಿದ್ದೆಲ್ಲ ಬಹಳ ಕಷ್ಟದಿಂದ ಕೇಳಿದ ಸೌರಭ್, ಇನ್ನು ಸಾಕು, ನಿಲ್ಲಿಸ್ತೀರಾ ನಿಮ್ಮ ಈ ಕತೆ? ಈ ಕಥೆಯನ್ನೆಲ್ಲ ರಸ್ತೆಯಲ್ಲಿ ಹೋಗುವ ಯಾರಿಗಾದರೂ ಹೇಳಿ ಕೇಳ್ತಾರೆ, ಆದರೆ ನನಗಲ್ಲ. ಅಸಲಿಗೆ ಸಿಟ್ಟಿನ ಮಗ ನಾನು. ಹೆಚ್ಚು ಕಿರಿಕಿರಿ ಮಾಡಿದರೆ ದೊಡ್ಡವರೆಂದು ಕೂಡ ನೋಡಲಾರೆ, ದಾರಿ ಬಿಡಿ ಎಂದ ಸೌರಭ್ ಅಕ್ಷತಾಳೊಂದಿಗೆ ಮುಂದೆ ಹೆಜ್ಜೆ ಹಾಕ್ತಾ. ನಿಲ್ಲು, ಮರ್ಯಾದೆಯಿಂದ ಹೇಳಿದರೆ ಇವನಿಗೆ ತಿಳಿತಾ ಇಲ್ಲ ಅಜ್ಜ. ಪೊಲೀಸರಿಗೆ ಕರೆ ಮಾಡಿದರೆ ಅವರೇ ಬಂದು ನೋಡ್ಕೊಳ್ತಾರೆ ಇವನ ಸಂಗತಿನ ಎಂದ ವಿಕ್ರಾಂತ್. ವಿಕ್ರಾಂತ್ನ ಮಾತಿಗೆ ಸಲ್ಲನೆ ಹಿಂದಿರುಗಿದ ಸೌರಭ್ ಅಕ್ಷತಾಳ ಕೈಯನ್ನು ಬಿಟ್ಟು ಕಾಲರನ್ನ ಮೇಲಕ್ಕೆ ಮಡಚುತ್ತಾ, ಕರಿಯಪ್ಪ ಕರಿ, ಪೊಲೀಸರನ್ನ ಕರಿ, ಯಾರೋ ಬಂದು ಏನು ಪೀಕ್ತಾರೋ ನಾನು ಕೂಡ ನೋಡ್ತೇನೆ ಎಂದ ಸೌರಭ್ ಆರಾಮವಾಗಿ ಸೋಫಾದಲ್ಲಿ ಕುಳಿತು ಕಾಲಿನ ಮೇಲೆ ಕಾಲು ಹಾಕಿ ಅಲ್ಲಾಡಿಸುತ್ತಾ. ಅಲ್ಲಿವರೆಗೂ ಸೌರಭ್ನ ವರ್ತನೆಗೆ ಬೇಸರಗೊಂಡ ಆ ಮನೆಯ ಹಿರಿಯ ಮಹಿಳೆ ಮುಂದೆ ಬಂದು, ಮಗು, ಯಾಕೆ ನಮ್ಮ ಮನೆಗೆ ಬಂದು ಹೀಗೆ ಗಲಾಟೆ ಮಾಡ್ತಾ ಇದ್ದೀಯಾ? ಅಸಲಿಗೆ ಯಾರು ನೀನು ಎಂದು ಕೇಳಿದರು. ಸೌರಭ್ ಆಕೆಯ ಕಡೆಗೆ ಸಿಟ್ಟಿನ ನೋಟ ಬೀಸಿ, ಆ ಅಲ್ಲಿ ಇರುವುದಲ್ಲ, ಅದು ನಿಮಗೆ ಏನಾಗ್ತದೆಯೋ ನನಗಂತೂ ಗೊತ್ತಿಲ್ಲ, ಆದರೆ ನನಗೆ ಮಾತ್ರ ನಾನು ತಾಳಿ ಕಟ್ಟಿದ ನನ್ನ ಹೆಂಡತಿ ಆಗ್ತಾಳೆ, ನಾನು ಅವಳ ಗಂಡ, ಅವಳ ಮೇಲೆ ಸರ್ವ ಹಕ್ಕುಗಳಿರುವ ಅವನು ನಾನು ಮಾತ್ರ ಎಂದ ಅಕ್ಷತಾ. ಅವನು ಹೇಳ್ತಾ ಇರೋದು ನಿಜವೇ? ಅವನು ನಿನಗೆ ಗೊತ್ತಾ ಎಂದು ಕೇಳಿದ ಅಕ್ಷತಾಳ ಅಜ್ಜ. ಅಕ್ಷತಾ ಒಮ್ಮೆ ಸೌರಭ್ನನ್ನು ನೋಡಿ ಮತ್ತೆ ಅವರೆಲ್ಲರನ್ನ ನೋಡಿ ತಲೆಯನ್ನು ತಗ್ಗಿಸಿ ಗೊತ್ತಿಲ್ಲ ಎಂಬಂತೆ ತಲೆಯನ್ನು ಅಡ್ಡವಾಗಿ ಆಡಿಸಿದ್ಲು. ನೋಡಿದ್ಯಲ್ಲ ನಿನ್ನ ಹೆಂಡತಿ ಎಂದು ನೀನು ಬಾಯಿಂದ ಹೇಳಿದರೆ ಸಾಲದು, ಅದಕ್ಕೆ ಸೂಕ್ತ ಸಾಕ್ಷ್ಯಗಳು ಆಧಾರಗಳು ಕೂಡ ಬೇಕು. ಬೇಕಿದ್ರೆ ತೋರಿಸು, ಈಗಲೇ ನಿನ್ನೊಂದಿಗೆ ಕಳಿಸ್ತೇವೆ ಎಂದರು ಅಜ್ಜ. ಅಚ್ಚಾ, ಹಾಗಾದರೆ ಅವಳ ಕೊರಳಲ್ಲಿರುವ ತಾಳಿ ಮತ್ತು ಕಾಲಿಗೆ ಹಾಕಿದ ಕಾಲುಂಗುರ ತೆಗೆದು ಹಾಕಿದ ಮಾತ್ರಕ್ಕೆ ಅವಳು ನನ್ನ ಹೆಂಡತಿ ಅಲ್ಲ ಎಂದು ನೀವು ಭಾವಿಸ್ತಿದ್ದೀರಿ ಅಷ್ಟೇ ಅಲ್ವೇ? ತಕ್ಷಣ ತನ್ನ ಫೋನ್ ತೆರೆದು ಆ ಫೋನಿನಲ್ಲಿರುವ ಅವರ ಮದುವೆಯ ಒಪ್ಪಂದದ ಪೇಪರ್ಗಳ ಚಿತ್ರವನ್ನು ಅವರ ಮುಂದೆ ಇಟ್ಟ ಸೌರಭ್, ಇವು ಕೂಡ ಸಾಲದೇ ಇದ್ದರೆ ಅವಳ ಹೊಟ್ಟೆಯಲ್ಲಿ ಬೆಳೀತಾ ಇರುವ ನನ್ನ ರಕ್ತವೇ ಅಸಲಿ ಸಾಕ್ಷಿ ಎಂದ ಸೌರಭ್. ಅದಕ್ಕೆ ವಿಕ್ರಾಂತ್ ದೊಡ್ಡದಾಗಿ ನಗುತ್ತಾ ಇದ್ದರೆ ಪಕ್ಕದ ದೊಡ್ಡವರು ಕೂಡ ಸಣ್ಣಗೆ ನಗಲು ಶುರು ಮಾಡಿದರು. ಅವರ ನಗುವಿನ ಅರ್ಥ ತಿಳಿಯಲಿಲ್ಲ ಸೌರಭನಿಗೆ. ಅಕ್ಷತಾಳನ್ನು ನೋಡಿದ. ಅಕ್ಷತಾ ತಲೆ ತಗ್ಗಿಸಿಯೇ ಇದ್ದಾಳೆ. ಸ್ವಲ್ಪ ಹೊತ್ತು ನಕ್ಕ ನಂತರ ವಿಕ್ರಾಂತ್ ಸೌರಭ್ನ ಹತ್ತಿರ ಬಂದು ಸೌರಭ್ನ ಭುಜದ ಮೇಲೆ ಕೈಯನ್ನು ಹಾಕಿ ಮತ್ತೆ ಅಹಹ, what A joke bro, ಬಹಳ ದಿನಗಳ ನಂತರ ಇಷ್ಟೊಂದು ನಕ್ಕಿದ್ದೇನೆ, thanks brother ಇಷ್ಟು ಒಳ್ಳೆಯ ಜೋಕ್ ಹೇಳಿದ್ದಕ್ಕೆ ಎಂದ ನಗುವುದರಿಂದ ಬಂದ ಆಯಾಸವನ್ನು ನೀಗಿಸ್ಕೊಳ್ತಾ ವಿಕ್ರಾಂತ್. ಸೌರಭ್ ಬಹಳ ಕೋಪದಿಂದ ನೋಡ್ತಾ ವಿಕ್ರಾಂತ್ನ ಕೈಯನ್ನು ದೂರ ತಳ್ಳಿ, ಜೋಕ್ ಜೋಕಾ ಅಂದರೆ ಏನು ಎಂದು ನೋಡ್ತಾ ಇದ್ರೆ ಜೋಕ್ ಅಲ್ಲದೆ ಮತ್ತೇನು ಬ್ರದರ್, ಅಸಲಿಗೆ ಮದುವೆಯೇ ಆಗದ ಹುಡುಗಿಯ ಹೊಟ್ಟೆಯಲ್ಲಿ ನಿನ್ನ ಮಗು ಬೆಳೆಯೋದು ಹೇಗೆ ಎಂದ ವಿಕ್ರಾಂತ್. ವಿಕ್ರಾಂತ್ನ ಮಾತಿಗೆ ಮೊದಲು ಮೊದಲ ಬಾರಿಗೆ ಶಾಕ್ ಆಗ್ತಾ ಸೋಫಾದಿಂದ ಎದ್ದು ನಿಂತ ಅಕ್ಷತಾಳನ್ನು ನೋಡಿದ ಸೌರಭ್. ಆದರೆ ಅಕ್ಷತಾ ತಲೆಯನ್ನು ತಗ್ಗಿಸಿಯೇ ಇದ್ದ ಕಾರಣ ಅವಳ ಮುಖದ ಭಾವನೆಗಳು ಸೌರಭ್ನಿಗೆ ಆಗ ತಿಳಿಯಲೇ ಇಲ್ಲ. ಅಕ್ಷತಾ ಹಾಗೆ ತಲೆ ತಗ್ಗಿಸಿರೋದು ವಿಕ್ರಾಂತ್ನ ಮಾತುಗಳು ನೆನಪಾದ ಸೌರಭ್ನಿಗೆ ತಲೆ ತಿರುಗಿದಂತೆ ಆದರೆ, ಇನ್ನೇನು ಬ್ರದರ್, ನಿನ್ನ ಡೌಟ್ ಕೂಡ ಕ್ಲಿಯರ್ ಆದಂತೆಯೇ ಅಲ್ವೇ? ಇನ್ನೂ ಗಲಾಟೆನ ಮಾಡದೆ ನೀನು ಇಲ್ಲಿಂದ ಹೋದರೆ ಚೆನ್ನಾಗಿರುತ್ತೆ, ಇಲ್ಲದೇ ಇದ್ದರೆ ನನ್ನ ಶೈಲಿಯಲ್ಲಿ ನಾನು ಕಳಿಸ್ಬೇಕಾಗುತ್ತೆ ಎಂದ ವಿಕ್ರಾಂತ್. ಅವನ ಮಾತಿಗೆ ಸರ್ರಂತಾನೆ ಕೋಪ ಬಂದು ಒಂದೇ ಸಾರಿಗೆ ಅಕ್ಷತಾಳ ಬಳಿ ಹೋಗಿ ಅವಳ ಕೆನ್ನೆಗಳನ್ನು ಹಿಡಿದು ತಲೆಯನ್ನು ಮೇಲಕ್ಕೆತ್ತಿ ದವಡೆಗಳನ್ನು ಬಿಗಿದು ಹಲ್ ಕಡಿಯುತ್ತಾ ಅವನು ಹೇಳ್ತಾ ಇರೋದು ನಿಜವೇನಾ ಎಂದು ಕೇಳಿದ ಕೋಪದಿಂದ ಅಕ್ಷತಾಳ ಕಣ್ಣುಗಳಲ್ಲಿ ನೋಡ್ತಾ. ಸೌರಭ್ ಅಕ್ಷತಾಳ ಬಳಿ ಹೋಗ್ತಾ ಇದ್ದಂತೇನೆ ಅವರ ಬಳಿ ಬಂದ ವಿಕ್ರಾಂತ್ ಸೌರಭ್ ಅಕ್ಷತಾಳ ಕೆನ್ನೆಗಳನ್ನು ಒತ್ತಾ ಇದ್ದಾಗ ಅಕ್ಷತಾಳ ಕಣ್ಣುಗಳಲ್ಲಿ ನೀರು ಬುದುಗೊಂಡು ತುಂಬಿ ಬಂದಿದ್ವು. ಅದನ್ನು ನೋಡಿದ ವಿಕ್ರಾಂತ್ ಸೌರಭ್ನ ಭುಜದ ಮೇಲೆ ಕೈನ ಹಾಕ್ತಾ, ಏಯ್ ಬಿಡಪ್ಪ ಅವಳನ್ನು ಎಂದು ತಡೆಯಲು ಬಂದ ವಿಕ್ರಾಂತ್. ಅಕ್ಷತಾಳನ್ನು ಒಂದು ಕೈಯಿಂದ ಹಿಡಿದು ಮಧ್ಯದಲ್ಲಿ ಬಂದ ವಿಕ್ರಾಂತ್ನನ್ನು ಎಡಗೈಯಿಂದ ಅವನ ಕುತ್ತಿಗೆ ಹಿಡಿದು ಗಾಳಿಯಲ್ಲಿ ಎತ್ತಿದ ಸೌರಭ್. ಅಕ್ಷತಾಳ ಮೌನದಿಂದ ಹೆಚ್ಚಾಗ್ತಾ ಇರುವ ಅವನ ಕೋಪವನ್ನು ತನ್ನ ಮುಷ್ಟಿಯಲ್ಲಿ ಸಿಕ್ಕಿಬಿದ್ದ ವಿಕ್ರಾಂತ್ನ ಕುತ್ತಿಗೆ ಮೇಲೆ ತೋರಿಸುತ್ತಾ, ಅದೇ ಸಮಯದಲ್ಲಿ ಮತ್ತೊಂದು ಕೈಯಿಂದ ಅಕ್ಷತಾಳ ಕೆನ್ನೆಗಳನ್ನು ಬಿಡದೇನೆ, ಹೇಳೆ, ಅವನು ಹೇಳೋದು ನಿಜವೇ ಎಂದ ಕೆಂಪಾದ ಕಣ್ಗಳಿಂದ ನೀರು ತುಂಬಿದ ಅಕ್ಷತಾಳ ಕಣ್ಣುಗಳಲ್ಲಿ ನೇರವಾಗಿ ನೋಡ್ತಾ ಬೇಸ್ ವಾಯ್ಸ್ನಲ್ಲಿ ಗರ್ಜಿಸುವಂತೆ ಮೊಮ್ಮಗನ ಕುತ್ತಿಗೆ ಹಿಡಿದಾಗಲೇ ಬಿಡಿಸಲು ಬಂದ ಅವನ ಕುಟುಂಬ ಸದಸ್ಯರು ಸೌರಭ್ನ ಗರ್ಜನೆಗೆ ಉಲಿಕ್ಕಿ ಬಿದ್ದರು. ಮರುಕ್ಷಣವೇ ಗಾಳಿಯಲ್ಲಿ ಕಾಲುಗಳನ್ನು ಆಡಿಸ್ತಾ ಇದ್ದ ತಮ್ಮ ಮೊಮ್ಮಗನನ್ನು ನೋಡಿ ತಕ್ಷಣ ಸೌರಭ್ನ ಕೈಯ ಮೇಲೆ ಕೈ ಹಾಕಿ, ಬಿಡಪ್ಪ ನಮ್ಮವನನ್ನು ಬಿಡು ಎಂದು ಸೌರಭ್ನ ಕೈಯನ್ನು ಬಿಡಿಸಲು ಪ್ರಯತ್ನಿಸ್ತಾ ಇದ್ದರೆ ಎಷ್ಟು ಜನ ಹೇಳಿದರೂ ಕೇಳದ ಸೌರಭ್ ಕನಿಷ್ಠ ತನ್ನ ನೋಟವನ್ನು ಅಕ್ಷತಾಳಿಂದ ತಿರುಗಿಸದೇನೆ ಅವಳ ಕಣ್ಗಳಲ್ಲಿ ನೋಡ್ತಾ, ನಿಜ ಹೇಳೆ, ಅಸಲಿಗೆ ಏನು ನಡೀತು ಎಂದು ಮತ್ತೆ ಕೇಳ್ದ. ಗಾಳಿಯಲ್ಲಿರುವ ವಿಕ್ರಾಂತನನ್ನು ನೋಡ್ತಾ ಅಕ್ಷತಾ ಒಂದು ಕ್ಷಣ ತನ್ನ ನೋಟವನ್ನು ಅದರ ಕಡೆಗೆ ಹಾಯಿಸಿ ಮತ್ತೆ ತಕ್ಷಣ ಕಣ್ಣುಗಳನ್ನು ಕೆಳಗಡೆ ಇಳಿಸಿದ್ಲು. ಅಕ್ಷತಾ ತನ್ನ ಕಣ್ಗಳನ್ನು ಕೆಳಗಡೆ ಇಳಿಸ್ತಾ ಇದ್ದಂತೆಯೇ ವಿಕ್ರಾಂತ್ ಕುತ್ತಿಗೆಯ ಮೇಲಿನ ಕೈಯನ್ನು ಎಸೆದಂತೆಯೇ ಬಿಟ್ಟು ಬಿಟ್ಟ. ಒಂದೇ ಸಾರಿಗೆ ಕೈಯನ್ನು ಬಿಟ್ಟಿದ್ರಿಂದ ವಿಕ್ರಾಂತ್ ದಪ್ ಎಂದು ಕೆಳಗಡೆ ಬಿದ್ದು ಹೋಗೋದು. ಸೌರಭ್ ಅಕ್ಷತಾಳ ಕೆನ್ನೆಗಳನ್ನು ಬಿಟ್ಟು ಅವಳ ಮುಂಗೈ ಹಿಡಿದು ಎಳೆದುಕೊಂಡು ಹೋಗ್ತಾ ಇದ್ದಾನೆ. ತುಂಬ ರಭಸದಿಂದ ಅಕ್ಷತಾಳನ್ನು ಸೌರಭ್ ಹೆಜ್ಜೆಗಳನ್ನು ಹಿಡಿಯಲು ಸಾಧ್ಯವಾಗದ ಅಕ್ಷತಾ. ಹೀಗೆ ವೇಗವಾಗಿ ಹೆಜ್ಜೆ ಹಾಕ್ತಾ ಇದ್ದ ಅಕ್ಷತಾಳನ್ನು ತಡೆಯಲು ಅಲ್ಲೇ ಇದ್ದ ಕುಟುಂಬ ಸದಸ್ಯರು ಯಾರು ಕೂಡ ಆ ಸಾಹಸ ಮಾಡಲೇ ಇಲ್ಲ. ಆದರೆ ಕೆಳಗಡೆ ಬಿದ್ದ ವಿಕ್ರಾಂತ್ ಎರಡೂ ನಿಮಿಷಗಳಲ್ಲಿ ಚೇತರಿಸ್ಕೊಂಡು ಹೊಸ್ತಿಲು ದಾಟಿ ಹೋಗ್ತಾ ಇದ್ದ ಸೌರಭ್ನ ಹಿಂದೆನೇ ಓಡಿ ಅಕ್ಷತಾಳ ಕೈಯನ್ನು ಹಿಡಿಯಲು ಹೋಗ್ತಾ ಇದ್ದಾಗ ಹಿಂದೆ ಬಂದ ಅವರ ಅಜ್ಜ ವಿರಾಟ್ ಭೂಪತಿಯವರು ವಿಕ್ರಾಂತ್ನ ಕೈ ಹಿಡಿದು ಅವನ ತಡೆದರು. ಸೌರಭ್ ಅವರನ್ನು ಲೆಕ್ಕಿಸದೇನೆ ಅಕ್ಷತಾಳೊಂದಿಗೆ ಆ ಹೊಸ್ತಿಲನ್ನು ದಾಟ್ತಾ ಇದ್ದಾಗ ಹಿಂದಕ್ಕೆ ತಿರುಗಿ ನೋಡಿದ ಅಕ್ಷತಾಳಿಗೆ ಹೊಸ್ತಿಲಲ್ಲೇ ಮುಷ್ಟಿ ಬಿಗಿದು ಕೋಪದಿಂದ ಅವರನ್ನೇ ನೋಡ್ತಾ ಇದ್ದ ವಿಕ್ರಾಂತನನ್ನ ಕಂಡ್ಲು. ವಿಕ್ರಾಂತ್ನ ಕಣ್ಣುಗಳು ಅಕ್ಷತಾಳಿಗೆ ಏನೋ ಹೇಳ್ತಾ ಇದ್ರೆ ಆ ಕಣ್ಣುಗಳಲ್ಲಿ ನೋಡಿ ಸೈಲೆಂಟಾಗಿ ಅವನ ಸೌರಭ್ನ ಹಿಂದೆನೇ ಹೆಜ್ಜೆ ಹಾಕಿದ್ಲು ಅಕ್ಷತಾ. ಅವರಿಬ್ಬರೂ ಹೊಸ್ತಿಲು ದಾಟಿ ಹೊರಗಡೆ ಹೋಗ್ತಾ ಇದ್ದಾಗ ವಿಕ್ರಾಂತ್ ಕೋಪದಿಂದ ಪಕ್ಕದಲ್ಲಿರುವ ಗೋಡೆಗೆ ಮುಷ್ಟಿಯಿಂದ ಗಟ್ಟಿಯಾಗಿ ಪಂಚ್ ಕೊಟ್ಟ. ವಿಕ್ರಾಂತ್ನ ಕೈಯನ್ನು ಹಿಡಿದು ಮಧ್ಯದಲ್ಲಿಯೇ ತಡೆದ ವಿರಾಟ್ ಭೂಪತಿಯವರು, ವಿಕ್ರಾಂತ್ ಈಗ ಅಲ್ಲ, ಆವೇಶ ಪಡಬೇಡ, ಈಗ ಅವನನ್ನು ಹೋಗಲು ಬಿಡು, ನಾವು ಕಾನೂನುಬದ್ಧವಾಗಿ ಹೋಗಿ ಇತ್ಯರ್ಥ ಮಾಡ್ಕೊಳ್ಳೋಣ ಅವನ ವಿಷಯವನ್ನು ಅಂದರು. ಆದರೆ ಅಜ್ಜ ಈಗ ಅವನನ್ನು ನಂಬಿ ನಮ್ಮ ಅಕ್ಷತಳನ್ನು ಅವನೊಂದಿಗೆ ಕಳಿಸೋದು ನನಗೆ ಇಷ್ಟ ಆಗ್ತಾ ಇಲ್ಲ ಎಂದ ವಿಕ್ರಾಂತ್. ಹೋಗಲು ಬಿಡಪ್ಪ ಅವನಿಗೆ, ಅಕ್ಷತಾ ಇಲ್ಲೇ ಇದ್ದಾಳೆ ಎಂದು ತಿಳಿದ ಮೇಲೆ ನಾವು ಎಷ್ಟು ಬಾರಿ ಅಡ್ಡಪಡಿಸಿದ್ರೂ ಕೂಡ ಅವನು ನಮ್ಮ ಹುಡುಗಿಯನ್ನು ಕರ್ಕೊಂಡು ಹೋಗೋದು ತಡೆಯಲು ಸಾಧ್ಯ ಇಲ್ಲ. ಅಂದರೆ ಏನಜ್ಜ, ಅವನಿಗೆ ಹೆದರಬೇಕಾ ಹೆದರಬೇಕೆಂದು ಹೇಳ್ತಾ ಇದ್ದೀಯಾ ನೀನು ಅಂದ. ಹೆದರೋದಲ್ಲ ವಿಕ್ರಾಂತ್, ಈ ಬಾರಿ ನಾವು ಕೊಡುವ ಏಟಿಗೆ ಮತ್ತೆ ಅವನು ಚೇತರಿಸಿಕೊಳ್ಳಲು ಅವನಿಗೆ ಜೀವಮಾನವೇ ಬೇಕು. ಹೀಗೆ ಸಣ್ಣ ಸಣ್ಣದಾಗಿ ಅವನೊಂದಿಗೆ ಜಗಳ ಆಡಿದರೆ ಅವನಿಗೆ ನಮಗೆ ವ್ಯತ್ಯಾಸ ಏನಿರುತ್ತೆ ಹೇಳು? ಅವನ ಬಲ ಏನು ಎಂದು ಅವನು ತೋರಿಸಿದ್ದಾನೆ ಅಲ್ವೇ? ಹಾಗೆಯೇ ನಾವು ಕೂಡ ಏನು ಮಾಡಬಲ್ಲೆವು ಎಂದು ಕೂಡ ಅವನಿಗೆ ತೋರಿಸಬೇಕು ತಾನೆ. ಅದಕ್ಕೆ ಈಗ ಅವನನ್ನು ಬಿಟ್ಬಿಡು ಅಂದಿದ್ದು. ಅದರ ಜೊತೆಗೆ ಅಕ್ಷತಳನ್ನು ಕೂಡ ಒಂದು ದಿನ ಗಂಡನ ಬಳಿ ಇರಲು ಬಿಡು. ನೀನೇ ನೋಡಿದೆಯಲ್ಲ, ಅವಳು ಬಂದಾಗಿಂದ ಕೂಡ ಒಂದೇ ದಿನ ಒಂದು ದಿನ ಕೂಡ ಸರಿಯಾಗಿ ಊಟ ಮಾಡಿಲ್ಲ, ಕಣ್ಣು ತುಂಬ ನಿದ್ದೆನೂ ಮಾಡಿಲ್ಲ. ಅದೇ ಈ ಒಂದಿನ ಅವನ ಬಳಿ ಇದ್ದರೆ ನಂತರ ಅವಳ ಜೀವನವೆಲ್ಲ ನಮ್ಮ ಮಧ್ಯೆಯೇ ಇರ್ತಾಳೆ ಅಲ್ವೇ? ಅವರ ಅಜ್ಜ ಹೇಳಿದ್ದನ್ನು ಕೇಳಿದ ವಿಕ್ರಾಂತ್ ಅಸಹನೆಯಿಂದ ಬದಲಾಗಿ ವೇಗವಾಗಿ ತನ್ನ ರೂಮಿನೊಳಗಡೆ ಹೊರಟು ಹೋದ ಅಲ್ಲಿಂದ. ಇನ್ನು ಸೌರಭ್ ಮತ್ತು ಅಕ್ಷತಾ ಹೈದರಾಬಾದ್ನಲ್ಲಿ ಶುರುವಾದ ಅವರ ಪ್ರಯಾಣ ಮತ್ತೆ ಕೋಲ್ಕತ್ತಾ ತಲುಪುವವರೆಗೂ ಎಲ್ಲೂ ಕೂಡ ನಿಲ್ಲಿಲ್ಲ. ಈವನ್ ಎಲ್ಲೂ ಅವಳಿಗೆ ಊಟದ ಆಫರ್ ಕೂಡ ಮಾಡಲೇ ಇಲ್ಲ. ಅಸಲಿಗೆ ಅಕ್ಷತಳೊಂದಿಗೆ ಒಂದೇ ಒಂದು ಮಾತು ಕೂಡ ಆಡಲಿಲ್ಲ ಸೌರಭ್. ನಾಲ್ಕು ಗಂಟೆಗಳ ವಿಮಾನ ಪ್ರಯಾಣದ ನಂತರ ಮನೆಗೆ ತಲುಪಿದ ಸೌರಭ್ ಅಕ್ಷತಾಳೊಂದಿಗೆ ಒಂದು ಮಾತು ಕೂಡ ಆಡದೆ ಮನೆಯೊಳಗಡೆ ಕರ್ಕೊಂಡು ಹೋದ. ಅಕ್ಷತಾ ಕೂಡ ಸೌರಭ್ನೊಂದಿಗೆ ಮಾತನಾಡಲು ಪ್ರಯತ್ನಿಸಲೇ ಇಲ್ಲ. ಬೆಳಗ್ಗೆ ಮನೆಯಲ್ಲಿ ಕಾಣದಿದ್ದ ಸೌರಭ್ ಮಧ್ಯಾಹ್ನ ಊಟದ ಸಮಯಕ್ಕೆ ಅಕ್ಷತಾಳೊಂದಿಗೆ ಮನೆಯೊಳಗಡೆ ಹೆಜ್ಜೆ ಇಟ್ಟ. ಸೌರಭ್ನನ್ನು ನೋಡಿ ಅನ್ಸೂಯಮ್ಮ ಹಾಗೂ ರಾಘವಯ್ಯನವರು ಹಾಲ್ನಲ್ಲಿದ್ದವರು ಶಾಕ್ನಿಂದ ನೋಡ್ತಾ ಹಾಗೆ ನಿಂತುಬಿಟ್ರು. ಅವರು ನೋಡ್ತಾ ಇದ್ದಂತೆಯೇ ಮನೆಯೊಳಗಡೆ ಬಂದು ಅಕ್ಷತಾಳನ್ನು ಕೆಳಗಡೆ ಇರುವ ಅವಳ ಸ್ಟಡಿ ರೂಮ್ನಲ್ಲಿ ಬಿಟ್ಟು ಹೊರಗಡೆ ಬಂದ ಸೌರಭ್. ಅಲ್ಲಿರುವವರನ್ನು ಉದ್ದೇಶಿಸಿ ರಂಗಮ್ಮ ಅವಳನ್ನು ನೋಡ್ತಾ, ಅವಳೊಂದಿಗೆ ಯಾರು ಕೂಡ ಮಾತನಾಡಲು ಪ್ರಯತ್ನಿಸಲು ಅವಕಾಶ ಇಲ್ಲ. ನನ್ನ ಮಾತನ್ನು ಮೀರಿ ಯಾರಾದರೂ ಅವಳೊಂದಿಗೆ ಮಾತನಾಡಿದರೂ, ಅವಳ ವಿಷಯಕ್ಕೆ ಹೋದರೂ ನನ್ನೊಳಗಿನ ರಾಕ್ಷಸನ್ನ ನೀವು ನೋಡ್ತೀರಿ. ರಂಗಮ್ಮ, ಮೊದಲು ಅವಳಿಗೆ ಊಟ ಹಾಕು. ಹಾಗೆಯೇ ಹಿಂದೆ ಅವಳ ಡಯೆಟ್ ಟೈಮ್ ಟೇಬಲ್ ಹೇಗಿತ್ತೋ ಈಗಲೂ ಕೂಡ ಅದನ್ನೇ ಮೇಂಟೈನ್ ಮಾಡು. ಅವಳಿಗೆ ಸಮಯಕ್ಕೆ ಸರಿಯಾಗಿ ಊಟ, ಜ್ಯೂಸ್, ಮಾತ್ರೆಗಳು ಯಾವುದು ಕೂಡ ತಪ್ಪಲು ಅವಕಾಶ ಇಲ್ಲ.
ಎಂದು ರಂಗಮ್ಮಳಿಗೆ ಹೇಳಿ ಎಚ್ಚರಿಕೆ ಧ್ವನಿಯಲ್ಲಿ ಹೋದ. ತನ್ನ ರೂಮಿಗೆ ಹೊರಟು ಹೋದ ಸೌರಭ್. ಸೌರಭ್ ಹೇಳಿದ್ದನ್ನೆಲ್ಲ ಬಾಗಿಲಿಗೆ ಒರಗಿ ಕೇಳ್ತಾ ಇದ್ದ ಅಕ್ಷತಾ ಸೌರಭ್ನ ಮಾತು ನಿಂತು ಅವನು ಹೋಗಿದ್ದಾನೆ ಎಂದು ಅರ್ಥ ಮಾಡಿಕೊಂಡು ಅಳ್ತಾ ಅಲ್ಲೇ ಕುಳಿತುಕೊಂಡ್ಳು. ರೂಮಿಗೆ ಹೋದ ಸೌರಭ್ಗೆ ಎಷ್ಟು ಹೊತ್ತಾದರೂ ತನ್ನ ಕೋಪ ಮಾತ್ರ ಕಂಟ್ರೋಲ್ಗೆ ಬರ್ತಿಲ್ಲ. ರೂಮ್ನಲ್ಲಿದ್ದ ವಸ್ತುಗಳನ್ನೆಲ್ಲ ಚೆಲ್ಲಾಪಿಲ್ಲಿಯಾಗಿ ಎಸಿತಾ ಇದ್ದ. ಆದರೂ ಕೂಡ ಅವನಿಗೆ ಶಾಂತಿಯಾಗದೆ ಅವನ ಕೋಪಕ್ಕೆ ಒಂದು ಸಿಗರೆಟ್ ಪ್ಯಾಕ್ ಆತ್ಮಹತ್ಯೆ ಮಾಡಿಕೊಂಡ್ವು. ಒಂದರ ನಂತರ ಒಂದರಂತೆ ಎಷ್ಟು ಕೂಲಾಗಿರ್ಬೇಕಂದ್ರೂ ಕೂಡ ತನ್ನಿಂದ ಸಾಧ್ಯವಾಗದೆ ರೂಮ್ನಲ್ಲಿದ್ದ ಮಿನಿ ಫ್ರಿಜ್ ತೆರೆದು ಅರ್ಧ ಬಾಟಲ್ ವಿಸ್ಕಿ ನಿಲ್ಲಿಸದೆ ಕುಡಿದು ಹಾಗೆ ಹಾಸಿಗೆ ಮೇಲೆ ಅಡ್ಡಲಾಗಿ ಬಿದ್ದುಬಿಟ್ಟ ಸೌರಭ್. ನಂತರ ಮರುದಿನ ಬೆಳಗ್ಗೆ ಬೆಳಗ್ಗೆ ಓಡ್ತಾ ರಂಗಮ್ಮ ಸೌರಭ್ನ ರೂಮ್ಗೆ ಬರುವಷ್ಟರಲ್ಲಿ ಸೌರಭ್ ಇನ್ನೂ ನಿದ್ದೆಯಿಂದ ಎದ್ದಿರಲಿಲ್ಲ. ಸೌರಭ್ ಅವರೇ, ಯಜಮಾನ್ರೇ, ಹಾಂ ಏನು ರಂಗಮ್ಮ ಹೇಳಿ, ನಿಮಗಾಗಿ ಪೊಲೀಸರು ಬಂದಿದ್ದಾರೆ, ಅವರೊಂದಿಗೆ ಇನ್ನೂ ಯಾರೋ ಬಂದಿದ್ದಾರೆ, ನಿಮ್ಮ ಬಗ್ಗೆ ಏನೇನೋ ಮಾತನಾಡ್ತಾ ಇದ್ದಾರೆ ಎಂದು ಗಾಬರಿಯಿಂದ ಹೇಳಿದ್ಲು ರಂಗಮ್ಮ. ಪೊಲೀಸರು ಅಂತ ಇದ್ದಂತೆಯೇ ಕಣ್ಣು ತೆರೆದ ಸೌರಭ್ಗೆ ಹಿಂದಿನ ದಿನ ಹೈದರಾಬಾದ್ನಲ್ಲಿ ನಡೆದಿದ್ದು ನೆನಪಾಗಿ ತಕ್ಷಣ ಹಾಸಿಗೆ ಮೇಲೆ ಎದ್ದು ಕುಳಿತು, ನೀನು ಹೋಗು ರಂಗಮ್ಮ, ನಾನು ಐದು ನಿಮಿಷಗಳಲ್ಲಿ ಬರ್ತೀನಿ ಎಂದು ರಂಗಮ್ಮಳನ್ನು ಕಳುಹಿಸಿ ತಾನು ವಾಶ್ರೂಮ್ಗೆ ಹೋದ. ಹತ್ತು ನಿಮಿಷಗಳ ನಂತರ ಸೌರಭ್ ಸೋಫಾದಲ್ಲಿ ಕುಳಿತುಕೊಂಡಿದ್ರೆ ಅವನ ಎದುರಿಗೆ ಮತ್ತೊಂದು ಸೋಫಾದಲ್ಲಿ ವಿಕ್ರಾಂತ್, ವಿರಾಟ್ ಭೂಪತಿಯವರು, ಮತ್ತೊಂದು ಸೋಫಾದಲ್ಲಿ ವಕೀಲ ಮತ್ತು ಅವನ ಪಕ್ಕದಲ್ಲಿ ಡಿ ಜಿ ಪಿ ಕುಳಿತುಕೊಂಡಿದ್ದಾರೆ. ಸೌರಭ್ ಅವರೇ, ನೀವು ನಿನ್ನೆ ಇವರ ಮನೆಗೆ ಹೋಗಿ ದೌರ್ಜನ್ಯದಿಂದ ಇವರ ಭದ್ರತಾ ಸಿಬ್ಬಂದಿ ಮೇಲೆ ಹಾಗೂ ಇವರ ಮೊಮ್ಮಗನ ಮೇಲೆ ಕೈ ಮಾಡಿಕೊಂಡು ಇವರ ಮೊಮ್ಮಗಳನ್ನು ಬಲವಂತವಾಗಿ ನಿಮ್ಮೊಂದಿಗೆ ಕರೆತಂದಿದ್ದೀರಿ ಎಂದು ಅವಳನ್ನು ಕಿಡ್ನ್ಯಾಪ್ ಮಾಡಿ ನಿಮ್ಮ ಮನೆಯಲ್ಲಿ ಹೆಂಡತಿ ಎಂಬ ಹೆಸರಿನಲ್ಲಿ ಬಂಧಿಸಿದ್ದೀರಿ ಎಂದು ಇವರು ನಿಮ್ಮ ಮೇಲೆ ಕೇಸ್ ಫೈಲ್ ಮಾಡಿಸಿದ್ದಾರೆ. ನೀವೇನು ಹೇಳ್ತೀರಿ ಎಂದು ಕೇಳಿದ ಡಿ ಜಿ ಪಿ. ನೀವೇ ಹೇಳ್ತಾ ಇದ್ದೀರಲ್ಲ ಹೆಂಡತಿ ಎಂದು, ಹಾಗಿದ್ದಾಗ ನನ್ನ ಹೆಂಡತಿಯನ್ನು ನನ್ನೊಂದಿಗೆ ಕರ್ಕೊಂಡು ಬಂದಿದ್ದೇನೆ, ಅದರಲ್ಲಿ ತಪ್ಪೇನಿದೆ ಎಂದ ಸೌರಭ್ ಕೂಲಾಗಿ. ಅವಳು ನಿಮ್ಮ ಪತ್ನಿಯಲ್ಲ ಎಂದು ಇವರ ಆರೋಪ, ಹಾಗಿದ್ರೆ ಅದಕ್ಕೆ ನಿಮ್ಮ ಉತ್ತರ ಏನು ಎಂದು ಕೇಳಿದ ಭೂಪತಿಯವರ ಪರ ವಕೀಲ. ಅವಳು ನನ್ನ ಪತ್ನಿಯೇ ಎಂದು ನಿನ್ನೆಯೇ ಇವರಿಗೆ ಸಾಕ್ಷ್ಯಾಧಾರಗಳೊಂದಿಗೆ ತೋರಿಸಿದ್ದೇನೆ ತಾನೆ, ಅದು ನಿಮಗೆ ಹೇಳಲಿಲ್ವೇ ವಕೀಲರೇ? ಇನ್ನು ಹೇಳೋದೇನಿದೆ ಎಂದ ಸೌರಭ್ ಆ್ಯಟಿಟ್ಯೂಡ್ನಿಂದ.
ಗೊತ್ತಿದೆ ಮಿಸ್ಟರ್ ಸೌರಭ್, ಆದರೆ ಫೋನಿನಲ್ಲಿ ಸಾಕ್ಷ್ಯಗಳು ಅಮಾನ್ಯ ಎಂದು ನಿಮಗೆ ಗೊತ್ತಿಲ್ವೇ ಸೌರಭ್ ಅವರೇ ಅಂದ. ಹೋ, ಹಾಗಾದರೆ ಪೇಪರ್ಗಳನ್ನು ತೋರಿಸಿದರೆ ನಂಬ್ತೀರಾ ಎಂದು ಕೇಳಿದ ಸೌರಭ್. ಹತ್ತಿರ ಇರುವ ಸಾಕ್ಷ್ಯಗಳನ್ನು ತೋರಿಸಿ, ಆಗ ನಂಬೇಕೋ ಬೇಡವೋ, ಅವಳು ನಿಮ್ಮ ಪತ್ನಿಯೋ ಅಥವಾ ಇಲ್ವೋ, ನೀವು ಬಲವಂತವಾಗಿ ಇವರ ಮೊಮ್ಮಗಳನ್ನು ಬಂಧಿಸಿದ್ದೀರಾ ಇಲ್ಲನೋ ಅಂತ ತಿಳಿಯುತ್ತೆ ಎಂದ ಅವರ ಪರ ವಕೀಲ. ಓ ರಿಯಲಿ, ಹಾಗಾದರೆ ವೆಯ್ಟ್ ಮಾಡಿ, ಈಗಲೇ ಬರ್ತೀನಿ ಎಂದು ತನ್ನ ರೂಮ್ಗೆ ಹೋದ ಸೌರಭ್. ಹೋಗ್ತಾ ಇದ್ದ ಸೌರಭ್ನನ್ನು ನೋಡ್ತಾ ಒಬ್ಬರನ್ನೊಬ್ಬರು ನೋಡಿಕೊಂಡು ಕುತಂತ್ರದಿಂದ ನಕರು ವಿಕ್ರಾಂತ್ ಮತ್ತು ಅವರ ತಾತ ಭೂಪತಿಯವರು, ವಿರಾಟ್ ಭೂಪತಿಯವರು. ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾಯಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.